ನಮ್ಮ ಮಕ್ಕಳನ್ನ ಇನ್ನೊಂದು ಇಪ್ಪತ್ತೈದು ವರ್ಷ ಹಿಂದೆ ಕರ್ಕೊಂಡೋಗುವಂತ ಪ್ರಯತ್ನ. ಮಾತೃಭಾಷೆಯಲ್ಲಿ ಶಿಕ್ಷಣ ಎಲ್ಲಾ ಬೋರ್ಡ್ಗಳಲ್ಲೂ ಸಂವಿಧಾನ ಪೀಠಕ್ಕೆ ಅಗೌರವ ಸೂಚಿಸುವಂಥದ್ದು, ಸಂವಿಧಾನಾತ್ಮಕವಾಗಿ ಇವತ್ತು ಪಾಲಕ ಪೋಷಕರ ಹಕ್ಕನ್ನ ಕಸಿದುಕೊಂಡಂಗೆ ಆಗುತ್ತೆ ಅನ್ನತಕ್ಕಂಥದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ. ಕನ್ನಡಕ್ಕೆ ಹಿನ್ನಡೆ ಆಗತ್ತೆ, ಕನ್ನಡ ಅಂತ ಶಾಲೆಗಳಲ್ಲಿ ಅಳವಡಿಸೋದಿಕ್ಕೆ ಕಷ್ಟ ಸಾಧ್ಯ ಆಗತ್ತೆ. ಯಾವ ರೀತಿ ಕಾನೂನು ರಚಿಸ್ತೀರಾ? ಎಸ್ ಸಿ ಪಿ ವರದಿಯ ಒಂದಷ್ಟು ಮುಖ್ಯಾಂಶಗಳು ಬಿಡುಗಡೆ ಆಗಿದೆ. ಇದು ಅತ್ಯಂತ ಅಸಮಾಧಾನಕ್ಕೆ ಪೂರಕವಾಗಿದೆ. ಇವತ್ತು ನಮ್ಮ ರಾಜ್ಯದ ಮಕ್ಕಳ ಭವಿಷ್ಯದ ಮೇಲೆ ಇದು ಒಂದು ರೀತಿಯಾದ ಮಾರಕ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಡೀ ದೇಶಾದ್ಯಂತ ಏನು ಮುಂದುವರಿತಾ ಇದೆ, ನಮ್ಮ ಮಕ್ಕಳನ್ನ ಇನ್ನೊಂದು ಇಪ್ಪತ್ತೈದು ವರ್ಷ ಹಿಂದೆ ಕರ್ಕೊಂಡೋಗುವಂತ ಪ್ರಯತ್ನ. ಮಾತೃಭಾಷೆಯಲ್ಲಿ ಶಿಕ್ಷಣ ಎಲ್ಲಾ ಬೋರ್ಡ್ಗಳಲ್ಲೂ ಸಂವಿಧಾನ ಪೀಠಕ್ಕೆ ಅಗೌರವ ಸೂಚಿಸುವಂಥದ್ದು. ಆಮೇಲೆ ಮಾತೃಭಾಷೆ ಅಂದಾಗ ಅಥವಾ ಸ್ಥಳೀಯ ಭಾಷೆ ಅಂದಾಗ ಕನ್ನಡ ಖಂಡಿತವಾಗ್ಲೂ ಅದು ಒಪ್ಪುವಂಥದ್ದು. ಆದರೆ ಮಾಧ್ಯಮಕ್ಕಿಂತ ಇಲ್ಲಿ ಆ ಒಂದು ಭಾಷೆಗೆ ಒತ್ತನ್ನು ಕೊಡೋದಾದ್ರೆ ಒಂದು ಶಾಲೆಯಲ್ಲಿ ಐದಾರು ಮಕ್ಕಳ ಅಂದ್ರೆ ಮಾತೃಭಾಷೆಗೆ ಉಳ್ಳಂತ ಮಕ್ಕಳಿರ್ತಾರೆ, ಅವರಿಗೆ ಯಾವ ರೀತಿಯಲ್ಲಿ ನೀವು ನ್ಯಾಯವನ್ನ ಒದಗಿಸಬಹುದು ಮಾತೃಭಾಷೆಯ ಶಿಕ್ಷಣ. ಮಾಧ್ಯಮದ ವಿಷಯ ಬಂದಾಗ ನಮ್ಮ ರಾಜ್ಯದಲ್ಲಿ ಕನ್ನಡ ಮಾಧ್ಯಮವನ್ನ ಕನ್ನಡ ಶಾಲೆಗಳಲ್ಲಿ ಅನುಷ್ಠಾನ ಮಾಡುವುದೇ ಹೊರತು ಸಂವಿಧಾನಾತ್ಮಕವಾಗಿ ಇವತ್ತು ಪಾಲಕ ಪೋಷಕರ ಹಕ್ಕನ್ನ ಕಸಿದುಕೊಂಡಂಗೆ ಆಗುತ್ತೆ ಅನ್ನತಕ್ಕಂಥದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ. ಎರಡನೇದು ಅತ್ಯಂತ ಅನ್ಯಾಯದ ಕೆಲಸ, ಎರಡು ಭಾಷೆಯ ಒಂದು ಅಂಶವನ್ನ ಮತ್ತೆ ಪರಿಗಣಿಸಿ ಆಗಿದೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಕನ್ನಡ ಅಥವಾ ಆ ಅವರ ಭಾಷೆ ಮತ್ತೆ ಇಂಗ್ಲಿಷು ಅಂದಾಗ ಇಂಗ್ಲಿಷು ಕಡ್ಡಾಯವಾಗಿರುತ್ತೆ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕನ್ನಡ ಕಡ್ಡಾಯವಾಗಿರುತ್ತೆ. ಇತರೆ ಮಾಧ್ಯಮದ ಅಂದ್ರೆ ಅದು ಉರ್ದು ಮೀಡಿಯಂ ಇರ್ಬೋದು, ತಮಿಳ್ ಮೀಡಿಯಂ ಇರ್ಬೋದು, ತೆಲುಗು ಮೀಡಿಯಂ ಇರ್ಬೋದು, ಅವರೇನಾದರೂ ಅವರವರ ಭಾಷೆಯನ್ನ ಆ ಮೊದಲನೇ ಭಾಷೆಯಾಗಿ ಅಥವಾ ಎರಡನೇ ಭಾಷೆಯಾಗಿ ಆಯ್ಕೆ ಮಾಡಿದ್ದಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗತ್ತೆ, ಕನ್ನಡ ಅಂತ ಶಾಲೆಗಳಲ್ಲಿ ಅಳವಡಿಸೋದಿಕ್ಕೆ ಕಷ್ಟ ಸಾಧ್ಯ ಆಗತ್ತೆ. ಯಾವ ರೀತಿ ಕಾನೂನು ರಚಿಸ್ತೀರಾ? ಇಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟು ಕಾಣುತ್ತೆ, ಜೊತೆಗೆ ಎಲ್ಲೋ ಒಂದು ಕಡೆ ಕನ್ನಡಕ್ಕೆ ಹಿನ್ನಡೆ ಆಗುತ್ತೆ. ಎನ್ ಸಿ ಆರ್ ಟಿ ಪಠ್ಯಕ್ರಮದ ಬದಲು ನಮ್ಮದೇ ಪಠ್ಯಕ್ರಮವನ್ನು ರಚಿಸುವಂತ ಅಭಿಪ್ರಾಯ ಇದು ಕೂಡ ಎಲ್ಲೋ ನಮ್ಮ ದೇಶಾದ್ಯಂತ ಇರತಕ್ಕಂಥ ಸಮಾನತೆಗೆ ನಮ್ಮ ಮಕ್ಕಳು ಮತ್ತೆ ಹಿಂದೆ ಹೋಗ್ತಾರೆ. ನಮ್ಮ ರಾಜ್ಯದಲ್ಲಿ ಯಾಕೆ ಅವಕಾಶ ಇಲ್ಲ? ಈಗಾಗಲೇ ಇದೆ ನಮ್ಮ ಸ್ಥಳೀಯ ಭಾಷೆ ಮತ್ತೆ ಸಮಾಜ ವಿಜ್ಞಾನದಲ್ಲಿ ಆಯಾ ರಾಜ್ಯದ ಇಂಪಾರ್ಟೆನ್ಸ್ ಕೊಡೋದಕ್ಕೆ ಆಲ್ರೆಡಿ ಇದೆ. ಅದನ್ನ ಎನ್ ಸಿ ಆರ್ ಟಿಯಲ್ಲೂ ಅದೇ ಇರೋದು ಆಗಿರೋದ್ರಿಂದ ಅದನ್ನ ಹೊರತುಪಡಿಸಿ ನಮ್ಮ ಇನ್ನೊಂದು ಪಠ್ಯಕ್ರಮನ ಹೇರೋದಾದ್ರೆ ಇಲ್ಲಿ ಕೂಡ ಅನ್ಯಾಯ ನಮ್ಮ ರಾಜ್ಯ ಪಠ್ಯಕ್ರಮಕ್ಕೆ ಆಗುತ್ತೆ. ಇದರ ಜೊತೆ ಅನೇಕ ವಿಷಯಗಳು ಇಲ್ಲಿ ಪ್ರಸ್ತಾಪ ಆಗಿದೆ. ಆದರೆ ಪೂರ್ತಿ ಪ್ರಮಾಣದ ವರದಿ ಬಂದ ನಂತರ ಖಂಡಿತವಾಗ್ಲೂ ಅದನ್ನ ಎಲ್ಲವನ್ನು ಓದಿ ಪರಿಗಣಿಸಿ ನಾವು ಸ್ಪಷ್ಟವಾಗಿ ನಮ್ಮ ನಿರ್ಧಾರಗಳನ್ನ ವ್ಯಕ್ತಪಡಿಸ್ತೇವೆ. ಆದರೆ ಒಟ್ಟಾರೆ ತೆಗೆದುಕೊಂಡಾಗ ಇದು ಅಸಮಾಧಾನ ಇದೆ, ಅರ್ಥರಹಿತವಾಗಿದೆ, ಮಕ್ಕಳಿಗೆ ಪೂರಕವಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಈ ಸಮಿತಿ ರಾಜಕೀಯವಾಗಿ ಈ ವರದಿಯನ್ನು ಮಾಡಿದೆ ಹೊರತು ರಾಷ್ಟ್ರ ಮಟ್ಟದಲ್ಲಿ ಸಾಮಾನ್ಯತೆಯನ್ನು ತರುವಂತ ಪ್ರಯತ್ನ ಆಗಿಲ್ಲ. ಇದರ ಕನ್ಸಲ್ಟೇಷನ್ ನಮ್ಮ ಸ ಏನು ಸಂಘಟನೆಗಳಿದ್ದಾವೆ, ಶಿಕ್ಷಣದ ಅನುಭವ ಇರ್ತಕ್ಕಂಥ ನಮ್ಮ ಸಂಘಟನೆಗಳಿದ್ದಾವೆ, ಅದರ ಯಾವುದೇ ಅಭಿಪ್ರಾಯ ಪಡೆದಿಲ್ಲದೆ ಇರೋದ್ರಿಂದ ಇದು ಆಕ್ಷೇಪಕಾರಿಯಾಗಿದೆ. ಹಾಗಾಗಿ ಎಲ್ಲೋ ಇವತ್ತಿನ ಒಂದು ಪ್ರಸ್ತುತ ಪರಿಸ್ಥಿತಿಗೆ ಇದು ಪೂರಕವಾಗಿಲ್ಲ ಅಂತ ನಮ್ಮ ಅಭಿಪ್ರಾಯವನ್ನ ಮೊದಲ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದೇವೆ.